ಅಧ್ಯಕ್ಷರ ಬದಲಾವಣೆ ಏನಾದ್ರು ಇದೆಯಾ?
ಅದು ಎಲ್ಲ ಪಾರ್ಟಿ ವಿಚಾರ ಇದ್ದೇ ಇರ್ತದೆ. ಯಾಕಂದರೆ ಈಗ ಅವರು ನಮ್ಮ DCC ಅಧ್ಯಕ್ಷರೀಗ ಚೇರ್ಮನ್ ಆಗಿದ್ದಾರೆ. ಖಂಡಿತವಾಗಿಯೂ DCC ಅಧ್ಯಕ್ಷರು ಇನ್ನೊಬ್ಬರು ಮಾಡತಕ್ಕಂಥದ್ದಕ್ಕೆ ಅವರು ಭಾಳ ದೀರ್ಘಾವಧಿಯಿಂದ ಇದ್ದರು. ಹರೀಶ್ ಅವರು ನಮ್ಮ ಕಾರ್ಯಾಧ್ಯಕ್ಷರಿದ್ದಾರೆ, ಇದು ಅವರ ವ್ಯಾಪ್ತಿಗೆ ಬರ್ತದೆ. ಅವರು ಅದರ ಬಗ್ಗೆ ತೀರ್ಮಾನ ಮಾಡಬೇಕು. ನಮ್ಮದು ಸರ್ಕಾರ, ಅವ್ರದ್ದು ಪಕ್ಷ. ಅದು ನೋಡೋಣ. ಇದು ಎಲ್ಲ ಇದೆ, ಎಲ್ಲ ಒಂದು 6-7 ಕಾರ್ಪೊರೇಷನ್ಸ್ ಇದೆ, ಬೆಂಗಳೂರು, ಮೈಸೂರು ಈ ಥರ ಎಲ್ಲ ಇದೆ. ಏನು ತೀರ್ಮಾನ ಅಂತ
ಈಗ ಈ ಧರ್ಮಸ್ಥಳ ಗ್ರಾಮದಲ್ಲಿ SIT ರಚನೆ ಆಗಿದೆ, ಅಂದರೆ ತುಂಬ ಸ್ಲೋ ಆಗಿ ಅದರದ್ದು ಇದು ಆಗ್ತಾ ಇದೆ, ಪ್ರೊಸೆಸಿಂಗ್ ಆಗ್ತಾ ಇದೆ ಅನ್ನೋದು, ಯಾವುದು ಅರೆಸ್ಟ್ ಆಗ್ತಾ ಇಲ್ಲ ಅನ್ನೋದು.
ನೋಡಿ, ಅವರು ಅವರ ಇದರ ಪ್ರಕಾರ ಯಾವುದೇ ಹಸ್ತಕ್ಷೇಪವಿಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಎಲ್ಲೆಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ನಾವು ಹೇಳೋದಕ್ಕೋಸ್ಕರ ಅವ್ರು ವೇಗ ಮಾಡೋದು ಅಥವಾ ಇನ್ನೊಂದು ಒತ್ತಡಕ್ಕೆ ಮಣಿಯೋದು ಅದೆಲ್ಲ ಏನೂ ಇಲ್ಲ. ನಿಷ್ಪಕ್ಷಪಾತವಾಗಿ ಇದರಿಂದ ಏನಿದೆ, ಯಾವ ಕಾನ್ಸ್ಪಿರಸಿ ಇದೆ, ಏನು ನಡೆದಿದೆ, ಏನು ಕಾರಣ ಎಲ್ಲವನ್ನು ಕೂಡ ಅವರು ಪತ್ತೆ ಹಚ್ತಾ ಇದ್ದಾರೆ. ಅದರಿಂದ ಖಂಡಿತ ನನ್ನ ಬಗ್ಗೆ, ನನಗೆ SIT ಬಗ್ಗೆ ಪೂರ್ತಿ ವಿಶ್ವಾಸ ಇದೆ.
ನಿಮಗೆ ಬಂದ ಮಾಹಿತಿ ಪ್ರಕಾರ ಇದೊಂದು ಕಾನ್ಸ್ಪಿರಸಿ ಅಂತ ಇದಿದೆಯಾ ಸರ್?
ಅದು ಒಂದು ಆ್ಯಂಗಲ್ ಅಂತೂ ಖಂಡಿತವಾಗಿಯೂ ಕಾಣ್ತಾ ಇದೆ, ಕಾಣ್ತಾ ಇದೆ, ಕಾಣ್ತಾ ಇದೆ, ಕಾಣ್ತಾ ಇದೆ.
ಕಾನ್ಸ್ಪಿರಸಿ
ಅದು ಒಂದು ಕಾಣ್ತಾ ಇದೆ, ನನಗೆ ಗೊತ್ತಿರುವಾಗ ಬಂದಿರುವಂಥ ಮಾಹಿತಿ.
ಹಾಗಾದ್ರೆ ಆ ಕಾನ್ಸ್ಪಿರಸಿಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರು ಅರೆಸ್ಟ್ ಆಗಬೇಕಲ್ಲ?
ನನಗದೆಲ್ಲ ನೋಡಿ, ನಾನು ಇನ್ವೆಸ್ಟಿಗೇಟಿವ್ ಆಫೀಸರ್ ಅಲ್ಲ, ನಮಗೆ ಸ್ವಲ್ಪ ಮಾಹಿತಿಗಳು ಇದೆ ಅಷ್ಟೇ. ಬಟ್ ಯಾವ ಪ್ರಮಾಣದಲ್ಲಿ ಏನು ಎವಿಡೆನ್ಸ್ ಇದೆ, ಏನು ಹೇಗೆ ಮಾಡಬೇಕು ಅದು ಅವ್ರು ಮಾಡ್ತಾರೆ. ಆ ಥರ ಏನಾದರೂ ಎವಿಡೆನ್ಸ್ ಸಿಕ್ಕಿದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಅವರು. ಅದು ಹಿಂದೆ ಮುಂದೆ ಯಾರಿಗೂ ಮುಲಾಜಿಲ್ಲ, ಯಾರಿಗೂ ರಕ್ಷಿಸಬೇಕು ಅಥವಾ ಯಾರಿಗೋ ನಾವು ತಗೊಳ್ಬೇಕು ಅಂತ ಏನೂ ಇಲ್ಲ. ಖಂಡಿತ ಅದ್ರ ಬಗ್ಗೆ ನನಗೆ ಅನಿಸುವಂಥದ್ದು, ನನಗಿರುವಂಥ ಮಾಹಿತಿ ಸ್ವಲ್ಪ ಮಟ್ಟಿಗೆ ಆ ಥರ ಇದೆ ಅಂತ ಹೇಳ್ತಾ ಇದ್ದಾರೆ.
ಆದರೆ ಒಂದು ಕಾನ್ಸ್ಪಿರಸಿ ಅಂತೂ ಆಗಿದೆ ಹಾಗಾದ್ರೆ.
ಅದೇ ಎಲ್ಲವನ್ನು SIT ಅವರು ಈಗ ಮಾಡ್ತಾ ಇದ್ದಾರೆ. ಅದು ಆ ವಿಷಯದಲ್ಲೂ ಕೂಡ ಅವರು ಪೂರ್ತಿಯಾಗಿ ಅದನ್ನು ನೋಡ್ತಾ ಇದ್ದಾರೆ.
Thank you.
Conspiracy ಆ್ಯಂಗಲಲ್ಲೂ ಕೂಡ ಪೂರ್ತಿಯಾಗಿ ಅವ್ರು ನೋಡ್ತಾ ಇದ್ದಾರೆ.
Thank you sir.
Okay, thank you sir.